ಸರ್, ನಾ ರಾಯಬಾಗ್ ಎಮ್ ಎಲ್ ಅವ್ರು ಮಾತಾಡೋದು ಸರ್, ದುರ್ಯೋಧನ ಐಹೊಳೆ.
ಹಾ ಹೇಳ್ರಿ, ಏನಾಗ್ಬೇಕೀಗ?
ಈಗ ಸಾಹೇಬ್ರ, ಅಲ್ಲಿ ರೆಗ್ಯುಲರ್ ಪಾಯಿಂಟ್ ಬಿಲ್ಡಿಂಗ್ ಕಟ್ಟಡದ ವಾದ ಸಲ ಮಂಜೂರಾಗಿ ನಮ್ಮ ಬಿಜೆಪಿ ಸರ್ಕಾರದಾಗ ಮೂವತ್ತು ಲಕ್ಷ ಮಂಜೂರಾಗಿ ಪೂಜಾನ ಮಾಡಿದೆವು, ಫೌಂಡೇಶನ್ ಆಗೈತಿ. ಈಗ ಅದು ಬಂದ್ ಮಾಡಿಸಿದಾರು. ಅದಕ್ಕೆ ಜರ ನೀವು ಅದನ್ನ ಚಾಲೂ ಮಾಡ್ಸಕ್ ಹೇಳ್ಬೇಕು ಸರ್. ನೀವು ರೆಗ್ಯುಲರ್ ಪಾಯಿಂಟ್
ನೀವು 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 ದುರ್ಯೋಧನ ಮಾತಾಡೋದು, ಯಾರು ಮಾತಾಡೋದು?
ಅದಲ್ರಿ, ನಾನಾ ದುರ್ಯೋಧನ ಐಹೊಳೆ ನಿಮ್ಗೆ ಹೇಳ್ರಿ, ಮತ್ತೆ ತಿರ್ತಿರಿ ಕೇಳ್ತಾರೆ ಅಂದ್ರೆ ನೀವು ಏನ ಫೋಟೋ ಕಳ್ಸ್ಬೇಕಾ ಏನ್ ಹೆಂಗೇನ?
ಫೋಟೋ ಅಲ್ಲ ಅಲ್ಲ, ಎಲ್ಲಿ ಕಟ್ಟತ್ತಾರ ಬಿಲ್ಡಿಂಗ?
ಇಲ್ಲಿ ರಾಯಬಾಗದಾಗ ರೀ
ಏನಾಗ್ಬೇಕೀಗ?
ಆಫೀಸ್ ಬಿಲ್ಡಿಂಗ್ ಅಲ್ಲಿ ಬಂದ್ ಇಡ್ಸಿದಾರು, ಚಾಲೂ ಆಗ್ಬೇಕದ.
ಅದೇ ನಮ್ಮ ಅಪ್ಪನ ಮನೆ ಜಾಗ ಅಲ್ಲ ಅದ.
ಹಾ.
ಅದ ಗೌರ್ಮೆಂಟ್ ಅಂದ್ರ ಸ್ಯಾಂಕ್ಷನ್ ಆಗ್ಬೇಕು.
ಅದ ರೀ, ಸ್ಯಾಂಕ್ಷನ್ ಆದ ಗೌರ್ಮೆಂಟ್ ಸ್ಯಾಂಕ್ಷನ್ ಆದ ಬಿಲ್ಡಿಂಗ್ ಎಲ್ಲ ಸ್ವಂತ.
ನಂದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ.
ಹಾ, ಗೌರ್ಮೆಂಟ್ ಬಿಲ್ಡಿಂಗ್ ಅದ.
ಹೌದು, ಗೌರ್ಮೆಂಟ್ ಸ್ಯಾಂಕ್ಷನ್ ಆದ್ರ ಮಾಡ್ಕೊರ್ನೆ, ಯಾರು ಬೇಡ ಅಂತಾರ ಈಗ?
ಏನ್ ಹೌದು? ಅದಲ್ರಿ, ಬಂದ್ ಇಡಿಸಿದಾರು, ಅದಕ್ಕೆ ತಮಗೆ ಹೇಳಕತ್ತೀವಿ, ಹೇಳ್ರಿ ಅಂತೇಳಿ.
ಹೌದು, ಅದು ಇಲ್ಲಿಗಲ್ ಐತಿ, ಬನ್ನಿ ಇಡ್ತಾರು.
ಏನೈತ್ರಿ?
ಇಲ್ಲಿಗಲ್ ಐತಲ್ಲ,
ಇಲ್ಲಿಗೆ ಹೆಂಗ್ರಿ?
ಸ್ಯಾಂಕ್ಷನ್ ತಗೊಂಡಾರ ಅದಕ್ಕ ಅವ್ರ.
ಅಲ್ರಿ, ಗೌರ್ಮೆಂಟ್ ಮಂಜೂರ.
ಈಗ ಗೌರ್ಮೆಂಟ್ ಸ್ಯಾಂಕ್ಷನ್ ಆತಂದ್ರ ಜಾಗ ಜಾಗ ಯಾರ್ದು ಇರ್ತೈತಿ ಅದು?
ಯಾಕೆ ಮಾತಾಡ್ರಿ? ಏ ಕೊಟ್ಟಿಲ್ಲ, ಯಾಕೆ ಮಾತಾಡ್ತೀರಿ? ಒಬ್ರು ಅಧಿಕಾರಿ.
ನೀನು ನೀನು ಯಾಕೆ ವಚನ ಮಾತಾಡ್ತೆ? ಅದಕ್ಕ ಮಾತಾಡತನು.
ನಾ ಎಲ್ಲಿ ಮಾತಾಡಿ? ಏ ಕೊಟ್ಟಿಲ್ಲ ನಿಮ್ಗ? ರೀ ಯಾಕೆ ಮಾತಾಡತೇನೆ?
ರಿಯಾಕ್ಟ್ ಮಾತಾಡ್ರಿ, ನಾನು ರಿಯಾಕ್ಟ್ ಮಾತಾಡ್ತನು.
ನಿಮ್ ಯಾಕೆ ಮಾತಾಡೋದಿಲ್ಲ ಮತ್ತೆ ನಾ ಏನು ಏ-
ಹಾ, ನಾವ್ ನಾವು ರಿಯಾಕ್ಟ್ ಮಾತಾಡ್ತೀವ್ರಿ, ಹೇಳ್ರಿ.
ಅದು ಬಿಲ್ಡಿಂಗ್ ಬಂದಾಗೈತಿ, ಚಾಲು ಮಾಡ್ಸತ್ ಹೇಳಕತ್ತು, ಮಾಡ್ಸೋಬೇಕಾರೆ ಬೇರೆ ಏನ್ ನಮ್ಮ ಅಪ್ಪನಲ್ಲ ಏನ್ ನಿಮ್ಮ
ನೀ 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 ಹಿಂಗ್ ಮಾತಾಡಿ, ನಾನು ಹಂಗೆ ಮಾತಾಡ್ತನು.
ಬಂದ್ ಆಗುತ್ತ ಬಂದ ಏನ್ ಬಂದ್?
ಹಿಂಗ್ ಮಾತಾಡಿದ್ರ ನೋಡ, ನೀ ಅಂತ ನಿನ್ ಪುರ್ತಕ ಎಮ್ ಎಲ್ ಎ ಇದ್ದಿರ್ಬೇಕ, ನನಗೇನಲ್ಲ.
ಅದಲ್ಲ, ನನಗೂ ನೀ ನೀ
ನೀ ನೀ ಚೆನ್ನಾಗಿ ಮಾತಾಡಿದೆ, ನಾ ಚೆನ್ನಾಗಿ ಮಾತಾಡ್ತದ. ನೀ ಏ ಕ್ವಶನ್ ಮಾತಾಡಿದ್ ನಿನ್ ನಾನು ಮಾತಾಡ್ತನು.
ಅದಲ್ಲ, ಎಷ್ಟ್ ಸಲ ಕೇಳ್ತಿ ದುರ್ಯೋಧನ ನೀನೇ ಹೇಳ್ತೀರ, ನೀನೇ ಹೇಳ್ತೀರ.
ಹೌದು, ನನ್
ಹಾ, ಏನ್ ಸಾಕಿಲ್ಲ, ಗೊತ್ತೈತಿ ನಿಂದು.
ನಿಂದು ಬರ್ತೈತಿ, ಹೋಗೋ ನನಗ.
ಬಿಲ್ಡಿಂಗ್ ನಮ್ಮ ಅಪ್ಪನ ಬಿಲ್ಡಿಂಗ್ ಅಲ್ಲ.
ಏ ಹೋಗು, ನಿಂದು ಬರ್ತೈತಿ ನನಗ. ನೀ ಯಾವ ನನಗದ ಹಿಂಗ ಮಾತಾಡಿದ ನೋಡಿ, ಸದ್ದ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಮ್ಯಾಲ.
ಹಾ.
ನ- ನನಗೆಲ್ಲ ಹಿಂಗ್ ಹಿಂಗ್ ಮಾತಾಡ್ ನಡುದಿಲ್ಲ. ನೀ ಚೆನ್ನಾಗ್ ಮಾತಾಡ್ಲಿ, ನಾನು ಚೆನ್ನಾಗ್ ಮಾತಾಡ್ತೀನ.
ಅದಲ್ರಿ, ರೀ ಯಾಕೆ ಮಾತಾಡಕ
ನಾನು ರಿಯಾಕ್ಟ್ ಮಾತಾಡ್ತೇನೆ, ಹೇಳ್ರಿ ಈಗ. ನಾನು ರಿಯಾಕ್ಟ್ ಮಾತಾ
ಏನಿದೆ ಅರ್ಥ?
ಹೌದು, ನನ್ ಬರೆದು ಕೊಟ್ಟಿದ್ದೆ ನನಗ. ನಾನು ನೋಡು, ನೀ ರಿಯಾಕ್ಟ್ ಮಾತಾಡಿದೆ, ನಾನು ರಿಯಾಕ್ಟ್ ಮಾತಾಡ್ತೀನ.
ನಮ್ಮ ಪಿ.